ನಮಸ್ಕಾರ ಸ್ನೇಹಿತರೆ, ಚಿತ್ರರಂಗ ಬಹುತೇಕರ ಆಕರ್ಷಣೆಯ ಕ್ಷೇತ್ರ. ಇಲ್ಲಿ ಹಲವಾರು ಜನ ಬೇರೆ ಯಾವ್ಯಾವುದೋ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದವರೆಲ್ಲ ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ. ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಕೇವಲ ಸಿನಿಮಾವನ್ನೇ ಧ್ಯಾನ ಮಾಡುತ್ತಾ ಅನೇಕರು ತಮ್ಮದಲ್ಲದ ಕೆಲಸಕ್ಕೆ ಗುಡ್ ಬೈ ಹೇಳಿ ಇಲ್ಲಿ ಬಂದು ಗೆದ್ದ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಉದಾಹರಣೆಗೆ ಮಿನರಲ್ ವಾಟರ್ ಸಪ್ಲೈ ಕೆಲಸ ಮಾಡ್ತಿದ್ದ ರಿಷಬ್ ಶೆಟ್ಟಿ ಇಂದು ಕೇವಲ ಕನ್ನಡದ ಸ್ಟಾರ್ ಮಾತ್ರವಲ್ಲ, ಬದಲಿಗೆ ನ್ಯಾಷನಲ್ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ. ಟಾಯ್ಲೆಟ್ ಸಾಮಗ್ರಿಗಳ ವ್ಯಾಪಾರ ಮಾಡ್ತಿದ್ದ ವಿಜಯ್ ಸೇತುಪತಿ ಇವತ್ತು ಭಾರತದ ಅತ್ಯುತ್ತಮ ಕಲಾವಿದ ಎಂದು ಅನಿಸಿಕೊಂಡಿದ್ದಾರೆ. ಛಲ, ಶ್ರದ್ಧೆ ಮತ್ತು ನಿರಂತರ ಪರಿಶ್ರಮದಿಂದ ಲೈಟ್ ಬಾಯ್ ಆಗಿದ್ದ ದರ್ಶನ್ ಇವತ್ತು ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿದ್ದಾರೆ. ಇದಕ್ಕೆ ತನ್ವಿ ರಾಮ್ ಮತ್ತೊಂದು ಉದಾಹರಣೆ. ಹೌದು, ತನ್ವಿ ರಾಮ್ ಮೂಲ ಹೆಸರು ಶ್ರುತಿ ರಾಮ್, ಮಲಯಾಳಂನ ಚೆಲುವೆ. 2019ರಲ್ಲಿ ಮಲಯಾಳಂನ ಅಂಬಿಲಿ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದ ತನ್ವಿ ಆನಂತರ ಅಂತೆ ಸುಂದರಾನಿ ಚಿತ್ರದ ಮೂಲಕ ತೆಲುಗು ಚಿತ್ರರಂಗವನ್ನ ಕೂಡ ಪ್ರವೇಶಿಸಿದರು. ನ್ಯಾಚುರಲ್ ಸ್ಟಾರ್ ನಾನಿ ಜೊತೆ ತೆರೆ ಹಂಚಿಕೊಂಡರು. ಆನಂತರ ಸ್ಟಾರ್ ನಟಿಯಾಗಿ ಕೂಡ ತನ್ವಿ ಹೊರಹೊಮ್ಮಿದ್ದರು. ಇದಕ್ಕೆ ಕೈಗನ್ನಡಿ ಎನ್ನುವಂತೆ 2022ರಲ್ಲಿ ಕೇವಲ ಒಂದೇ ವರ್ಷದಲ್ಲಿ ಇವರ 4 malayalam ಚಿತ್ರಗಳು ಬಿಡುಗಡೆಯಾದವು. ಆ ಪೈಕಿ ಒಂದು ಚಿತ್ರಕ್ಕೆ ಮೋಹನ್ ಲಾಲ್ ನಾಯಕನಾದರೆ ಮತ್ತೊಂದು ಚಿತ್ರಕ್ಕೆ ಟೊನಿನೋ ಥಾಮಸ್ ನಾಯಕ. ಇನ್ನು ತನ್ವಿ ರಾಮ್ ಅಭಿನಯದ ಚಿತ್ರಗಳು ಸಲೀಸಾಗಿ 100 ಕೋಟಿಯನ್ನ ಗಳಿಸುತ್ತವೆ ಎನ್ನುವ ನಂಬಿಕೆ malayalam ಚಿತ್ರರಂಗದ್ದು. ಹೀಗಾಗಿಯೇ ಇವರನ್ನ ಲಕ್ಕಿ ನಾಯಕಿ ಎಂದೇ ಅನೇಕರು ಅಂದುಕೊಂಡಿದ್ದಾರೆ. ಇಂಥ ತನ್ವಿ ರಾಮ್ ಚಿತ್ರರಂಗಕ್ಕೆ ಬರುವ ಮುನ್ನ ಬೆಂಗಳೂರಿನಲ್ಲಿ ಬ್ಯಾಂಕ್‌ವೊಂದರಲ್ಲಿ ಕೆಲಸ ಮಾಡುತ್ತಿದ್ದರು ಎನ್ನುವುದು ಬಹುತೇಕರಿಗೆ ಗೊತ್ತಿರದ ವಿಚಾರ. ಹೌದು, ಸುಮಾರು 7 ವರ್ಷಗಳ ಕಾಲ ತನ್ವಿ ರಾಮ್ ಬೆಂಗಳೂರಿನ ಬ್ಯಾಂಕ್ನಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ತನ್ವಿ ರಾಮ್ಗೆ ಮೊದಲಿಂದ ಚಿತ್ರರಂಗದತ್ತ ಸೆಳೆತ ಇತ್ತು, ನಾಯಕಿಯಾಗಬೇಕೆಂಬ ಹಂಬಲ ಇತ್ತು. ಇನ್ನು ತನ್ವಿ ರಾಮ್ ಬ್ಯಾಂಕ್ನಲ್ಲಿ ಕೆಲಸ ಮಾಡುವ ಮುನ್ನ 2012ರಲ್ಲಿ ಮಿಸ್ ಕೇರಳ ಫೈನಲಿಸ್ಟ್ ಆಗಿದ್ದರು. ಹೀಗಾಗಿ ಬಣ್ಣದ ಮೇಲಿನ ವ್ಯಾಮೋಹದಿಂದ ಕೆಲಸಕ್ಕೆ ಗುಡ್ ಬೈ ಹೇಳಿದ ತನ್ವಿ ರಾಮ್ ಆನಂತರ malayalam ಚಿತ್ರರಂಗವನ್ನ ಪ್ರವೇಶಿಸಿದರು. ಸದ್ಯ ತನ್ವಿ ರಾಮ್ ಅವರಿಗೆ malayalam ಚಿತ್ರದಲ್ಲಿ ಭಾರಿ ಬೇಡಿಕೆ ಇದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.